ಗಾಯನ ಕಾರ್ಯಕ್ರಮ ನಡೆಯಲಿದೆ. ಅವರು ನಮ್ಮ ಮೈಸೂರಿನ ಹೆಮ್ಮೆಯ ಯುವ ಗಾಯಕರು. ಅವರು ಒಂದು ದೊಡ್ಡ ಸಂಗೀತದ ಪರಂಪರೆಯ ಮನೆಯಲ್ಲಿ ಹುಟ್ಟಿ ಆ ಒಂದು ಪ್ರಬುದ್ಧವಾದ ಸಂಗೀತದ ಒಂದು ಬಾನಿಯನ್ನು ತಮ್ಮ ಸಂಗೀತದಲ್ಲಿ ಮೈಗೂಡಿಸಿಕೊಂಡು ಬೆಳೆದಂತಹ ಕಲಾವಿದೆ ಅವರು. ಅವರ ತಾತನವರಾದಂತಹ ಭಕ್ತಿ ಸಂಗೀತ ರತ್ನ, ಹರಿದಾಸ ಭಕ್ತಿ ಸಂಗೀತ ರತ್ನ ವಿದ್ವಾನ್ ರಂಗರಾಜನವರು ಶ್ರೀರಂಗಂ ಅಂದರೆ ಟ್ರಿಚಿಯಲ್ಲಿ ಇದ್ದಂತಹ ಆ ಕಾಲದ ಒಬ್ಬ ಮಹಾನ್ ಸಂಗೀತಗಾರರು. ಅವರ ತಾಯಿ ನಮಗೆಲ್ಲ ಗೊತ್ತಿರುವಂತಹ ಮೈಸೂರಿನ ಹಿರಿಯ ವಿದುಷಿ ಹಾಗೂ ಗುರುಗಳಾದಂತಹ ವಿದುಷಿ ಕೋವಿಲಡಿ ಆರ್ ಕಲಾ ಅವರು. ಅವರು ಮೈಸೂರಿನಲ್ಲಿ ಪರಿಚಯ ಇಲ್ಲದ ಕಲಾಪ್ರೇಮಿಗಳಿಲ್ಲ, ಅವರೆಲ್ಲರಿಗೂ ಪರಿಚಯ ಇರುವಂತಹ ಕಲಾವಿದೆ, ಅನೇಕ ಶಿಷ್ಯರನ್ನು ತಯಾರು ಮಾಡಿರುವಂತಹ ಹಿರಿಯ ಸಂಗೀತ ವಿದುಷಿ, ನಮ್ಮ ಸಭೆಗೆ ಅತ್ಯಂತ ಪ್ರೀತಿಯಿಂದ ಅನೇಕ ಬಾರಿ ಬಂದು ಕಾರ್ಯಕ್ರಮ ನಡೆಸಿಕೊಟ್ಟಿರುವಂತಹ ಕಲಾವಿದೆ ಅವರು ಬಂದಿದ್ದಾರೆ. ವಿದುಷಿ ಅರ್ಚನಾ ಅವರು ತಮ್ಮ ತಾಯಿಯವರ ಬಳಿಯೇ ಸಂಗೀತದ, ತಾತನವರ ಬಳಿ ಮೊದಲು ಪಾಠವನ್ನು ಪ್ರಾರಂಭ ಮಾಡಿ ಬಳಿಕ ತಾಯಿಯವರ ಬಳಿ ಕೂಡ ಪಾಠವನ್ನು ಮುಂದುವರಿಸಿದ್ದಾರೆ. ಅವರು ಆಕಾಶವಾಣಿಯ ಎ ಗ್ರೇಡ್ ಕಲಾವಿದೆ. ಹಾಗೆಯೇ ಆಕಾಶವಾಣಿಯ ಸಂಗೀತ ಸ್ಪರ್ಧೆಯಲ್ಲಿ, ಹಾಗೆಯೇ ಸ್ಪೀಕ್ ಬೇಕೆಯವರು ನಡೆಸುವಂಥ ನಾದ್ಬೇದ ಸ್ಪರ್ಧೆಯಲ್ಲಿ ಅವರು ಫಸ್ಟ್ ರನ್ನರಪ್ ಆಗಿ ರನ್ನರಪ್ ಆಗಿ ನಿಂತವರು, ಫೈನಲಿಸ್ಟ್ ಅವರು. ಜೊತೆಗೆ ಅವರು ಆಕಾಶವಾಣಿಯ ರಾಷ್ಟ್ರೀಯ ಸಂಗೀತ ಕಾರ್ಯಕ್ರಮದಲ್ಲಿ, ಹಾಗೆಯೇ ತಿರುಪತಿಯ ನಾದ ನೀರಾಂಜನಂ ಕಾರ್ಯಕ್ರಮದಲ್ಲಿ, ಬೆಂಗಳೂರು ಗಾಯನ ಸಮಾಜ ಹಾಗೂ ಚೆನ್ನೈನ ನಾರದ ಗಾನ ಸಭಾ, ಹಾಗೆಯೇ ಮೈಸೂರಿನ ಅನೇಕ ಎಲ್ಲ ಸಭೆಗಳಲ್ಲೂ ಕೂಡ ಕಾರ್ಯಕ್ರಮವನ್ನು ನೀಡಿ ಅವರು ವಿದ್ವಾಂಸರ ಹಾಗೂ ಸಂಗೀತ ಪ್ರೇಮಿಗಳ ಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಜೊತೆಗೆ ಅವರು ವೃತ್ತಿಯಲ್ಲಿ ಚಾರ್ಟರ್ಡ್ ಅಕೌಂಟೆಂಟ್ ಆಗಿ ತಮ್ಮ ಬಿಡುವಿಲ್ಲದ ವೃತ್ತಿ ಜೀವನದ ಮಧ್ಯದಲ್ಲಿ ಕೂಡ ಸಂಗೀತಕ್ಕೋಸ್ಕರ ಸಮಯವನ್ನು ಕೊಟ್ಟು ಸಂಗೀತದ ಒಂದು ದಾರಿಯಲ್ಲಿ ತುಂಬ ಎತ್ತರಕ್ಕೆ ಬೆಳೆದಿದ್ದಾರೆ. ಅವರಿಗೆ ಅನನ್ಯ ಕಲ್ಚರಲ್ ಅಕಾಡೆಮಿಯ ಯುವ ಸಂಗೀತ ಪ್ರಶಸ್ತಿ ಈ ವರ್ಷವಷ್ಟೇ ಬಂದಿದೆ ಅವರಿಗೆ. ಇಂತಹ ನಮಗೆ ಇನ್ನೊಂದು ವಿಶೇಷ ಅಂದರೆ, ಕೋವಿಡ್ ಸಮಯದಲ್ಲಿ ಕಚೇರಿಗಳು ಎಲ್ಲೂ ನಡೀತಾ ಇರಲಿಲ್ಲ, ಜನ ಸೇರುವಾಗಿರಲಿಲ್ಲ. ಕೋವಿಡ್ ಮುಗಿದು ಆಫ್ಲೈನ್ ಕಾರ್ಯಕ್ರಮಗಳು ಪ್ರಾರಂಭ ಆದಾಗ ಇಪ್ಪತ್ತೆರಡನೇ ಇಸ್ವಿ ಜೂನ್ನಲ್ಲಿ ಪ್ರಥಮ ಕಚೇರಿ ನಡೆಸಿಕೊಟ್ಟವರು ಕೂಡ ವಿದುಷಿ ಅರ್ಚನಾ ಅವರು. ಅವರಿಗೆ ಶ್ರೀ ತ್ಯಾಗರಾಜ ಸಂಗೀತ ಸಭೆಯ ಪರವಾಗಿ ಹಾಗೂ ಎಲ್ಲ ಸಂಗೀತ ಪ್ರೇಮಿಗಳ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಅವರಿಗೆ ಪಿಟೀಲಿನಲ್ಲಿ ಸಹಕಾರವನ್ನು ನೀಡುವವರು ವಿದುಷಿ ಪೃಥ್ವಿ ಭಾಸ್ಕರ್ ಅವರು. ಅವರು ತಮಗೆಲ್ಲ ಪರಿಚಿತರು, ಮೈಸೂರಿನ ಹೆಮ್ಮೆಯ ಗುರುಗಳು, ಸಂಗೀತ ವಿದ್ವಾಂಸರು ಆಗಿರುವಂತಹ ವಿದ್ವಾನ್ ಎಚ್ ಕೆ ನರಸಿಂಹಮೂರ್ತಿಯವರ ಮೊಮ್ಮಗಳು, ಹಾಗೆಯೇ ನಮ್ಮ ನಾಡು ಕಂಡಂತಹ ಅಪೂರ್ವವಾದ ವಯಲಿನ್ ವಾದಕರಲ್ಲಿ ಇವತ್ತು ಮುಂಚೂಣಿಯಲ್ಲಿರುವಂತಹ ವಿದ್ವಾನ್ ಎಚ್ ಎನ್ ಭಾಸ್ಕರ್ ಅವರ ಮಗಳು, ಹಾಗೆಯೇ ಸಂಗೀತ ವಿದುಷಿ, ಗಾಯನ, ವೀಣೆ, ವಯಲಿನ್ ಎಲ್ಲ ಪದ್ಧತಿಗಳನ್ನು ಮೈಗೂಡಿಸಿಕೊಂಡಿರುವಂತಹ ವಿದುಷಿ ಎಚ್ ಎನ್ ರಾಜಲಕ್ಷ್ಮಿಯವರ ಶಿಷ್ಯವರು ಗಾಯನದಲ್ಲಿ, ಹಾಗೆ ವಯಲಿನ್ ಮತ್ತು ಗಾಯನ ಎರಡೂ ಕ್ಷೇತ್ರಗಳಲ್ಲಿ ಪ್ರಬುದ್ಧತೆಯನ್ನು ಪಡೆದಿರುವಂತಹ ಪೃಥ್ವಿ ಭಾಸ್ಕರ್ ಅವರಿಗೂ ಕೂಡ ಶ್ರೀ ತ್ಯಾಗರಾಜ ಸಂಗೀತ ಸಭೆಯ ಪರವಾಗಿ ಹಾಗೂ ತಮ್ಮ ಎಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತ. ಮೃದಂಗದಲ್ಲಿ ಸಹಕಾರ ನೀಡುವವರು ವಿದ್ವಾನ್ ಸಾಯಿ ಶಿವು ಲಕ್ಷ್ಮೀಕೇಶವ್ ಅವರು. ಅವರು ಸಂಗೀತ ಕ್ಷೇತ್ರದಲ್ಲಿ ಬಹಳಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಅವರು ನಾಡು ಕಂಡಂತಹ ಹಿರಿಯ ಲಯ ವಿದ್ವಾಂಸರಾದಂತಹ ಕಾರೈಕುಡಿ ಮಣಿಯವರ ಶಿಷ್ಯರು, ಜೊತೆಗೆ ಇಂಜಿನಿಯರಿಂಗ್ ಪದವೀಧರರು ಕೂಡ ಹೌದು. ಅವರು ಸಂಗೀತ ಮಾತ್ರ ಅಲ್ಲದೆ ನಾಟಕ ಮತ್ತು ಸಂಗೀತದ ಅನೇಕ ಇತರ ಕವಲುಗಳಲ್ಲೂ ಕೂಡ ಅವರು ಅನೇಕ ಕಲಾವಿದರ ಜೊತೆ ಸೇರಿಕೊಂಡು ಸದ್ದಿಲ್ಲದೆ ಅನೇಕ ಕೆಲಸ ಮಾಡ್ತಾ ಇದ್ದಾರೆ. ಅವರನ್ನು ಹತ್ತಿರದಿಂದ ಬಲ್ಲಂಥವರಿಗೆ ಮಾತ್ರ ಅವರ ಬಗ್ಗೆ ಗೊತ್ತು. ಅಂತಹ ಪ್ರಬುದ್ಧ ಕಲಾವಿದರಾದಂತಹ ವಿದ್ವಾನ್ ಸಾಯಿಶಿವ ಲಕ್ಷ್ಮೀಕೇಶವ ಅವರಿಗೂ ಕೂಡ ಸಭೆಯ ಪರವಾಗಿ ಹಾಗೂ ಎಲ್ಲ ರಸಿಕರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ದಿವಸ ಕಂಜಿರ ವಾದನಕ್ಕೆ ನಮ್ಮ ಸಭೆಯಲ್ಲಿ ಬಹುಶಃ ಪ್ರಥಮ ಬಾರಿಗೆ ನಮ್ಮ ವೇದಿಕೆಯಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ ವಿದ್ವಾನ್ ಅನಿಲ್ ಪರಾಶರ್ ಅವರು. ಅವರು ಬೆಂಗಳೂರಿನಿಂದ ಬಂದಿದ್ದಾರೆ. ಅವರು ವಿದ್ವಾನ್ ಭಾರದ್ವಾಜ್ ಅಲ್ಲ ಭಾರ್ಗವ್ ಅವರ ಶಿಷ್ಯರು ಮತ್ತು ಕಂಜರ ವಿದ್ವಾಂಸರಾದಂತಹ ವಿದ್ವಾನ್ ಅಮೃತ್ ಅವರ, ಬೆಂಗಳೂರಿನ ಅಮೃತ್ ಅವರ ಶಿಷ್ಯರು. ಅವರಿಗೂ ಕೂಡ ಶ್ರೀ ತ್ಯಾಗರಾಜ ಸಂಗೀತ ಸಭೆಯ ಪರವಾಗಿ ಹಾಗೂ ಎಲ್ಲ ಆತ್ಮೀಯ ಶ್ರೋತೃವರ್ಗದ ಪರವಾಗಿ ಆತ್ಮೀಯವಾದ ಸ್ವಾಗತ. ಇಲ್ಲಿ ನೆರೆದಿರುವಂತಹ ಎಲ್ಲ ಸಂಗೀತ ಪ್ರೇಮಿಗಳಿಗೂ ಭಕ್ತ ಜನರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಕಲಾವಿದರು ಕಾರ್ಯಕ್ರಮ ನಡೆಸಿಕೊಡಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ವಂದನೆಗಳು.